ಹಾಯ್ ಹಲೋ ನಮಸ್ತೆ friends, welcome back to my YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ರಾಗಿ ಅಂಬ್ಲಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಭಾಳ ರುಚಿಯಾಗಿರುತ್ತೆ, ದೇಹಕ್ಕಂತೂ ಬಹಳನೇ ಒಳ್ಳೆಯದು. ಈ ಬಿಸಿಲು ಎಷ್ಟಿದೆ ಅಲ್ವ ಹೊರಗಡೆ, ಸೊ ನೀವು ಡೈಲಿ ಒಂದೊಂದು ಲೋಟ ಕುಡ್ಕಂತ ಬನ್ನಿ, ಎಷ್ಟು ದೇಹಕ್ಕೆ ತಂಪಾಗಿರುತ್ತೆ ಅಂದರೆ ಅಷ್ಟೇ ಹೆಲ್ತಿಯಾಗೂ ಕೂಡ ಇರುತ್ತೆ. ಸೊ ನಾವು ಡ್ಯೂಟಿಗೆ ಹೋಗೋ ಸಮಯದಲ್ಲಿ ಬಿಸಿ ಬಿಸಿಯಾಗಿರೋ ಅಂಥದ್ದು ತಿಂದು ಹೋಗಲಿಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಹಾಗೆಯೇ ಒಂದೊಂದು ಗ್ಲಾಸ್ ಇದನ್ನು ಕುಡಿದ್ಬಿಟ್ಟು ಹೋಗಿ, ಮಧ್ಯಾಹ್ನ ಆಗೋ ಅಷ್ಟೊತ್ತಿಗೆ ನಿಮಗೆ ಹೊಟ್ಟೆ ಹಸಿವು ಅನ್ನೋದು ಆಗೋದೇ ಇಲ್ಲ, ಅಷ್ಟೊಂದು ಪವರ್ ಇರುತ್ತೆ ಇದರಲ್ಲಿ. ಸೊ ರಾಗಿ ಗಂಜಿ ಅಂತಲೂ ಕರೀತಾರೆ, ರಾಗಿ ಅಂಬ್ಲಿ ಅಂತಲೂ ಇದಕ್ಕೆ ಕರೀತಾರೆ. ಸೊ ಹಾಗಿದ್ರೆ welcome back to my YouTube channel. ಇವತ್ತಿನ ರೆಸಿಪಿ ಬಂದು ರಾಗಿ ಅಂಬ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು 3/4 ಲೀಟ್ರ್ ಆಗೋವಷ್ಟು ಒಂದು ಪಾತ್ರೆಯಲ್ಲಿ ನೀರನ್ನ ತಗೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ಮೊದಲಿಗೆ ರಾಗಿ ಹಿಟ್ಟು ಬೇಕಾಗುತ್ತೆ. ಒಂದು 200 ಗ್ರಾಮ್ ಆಗುವಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆಯೇ ಗಟ್ಟಿ ಮೊಸರು ತೊಗೊಂಡಿದ್ದೀನಿ ಒಂದು ಬೌಲ್ ಆಗೋವಷ್ಟು. ಮತ್ತು ಚಿಕ್ಕದಾಗಿ ಹೆಚ್ಚಿಟ್ಟಿರುವಂತಹ ಈರುಳ್ಳಿ ಒಂದೆರಡು ಈರುಳ್ಳಿನ ಕಟ್ ಮಾಡಿ ಇಟ್ಟಿರೋದು. ಹಾಗೆಯೇ ಕೊತ್ತಂಬರಿ ಸೊಪ್ಪು ಬೇಕಾಗುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಬೇಕಾಗುತ್ತೆ. ಇವಾಗ ಮಾಡೋ ವಿಧಾನನ ನೋಡೋಣ ಬನ್ನಿ. ಇವಾಗ ಗ್ಯಾಸ್ ಮೇಲೆ ನಾನು ನೀರನ್ನ ಬಿಸಿಗೆ ಇಟ್ಟಿದ್ದೀನಿ. ಈ ಕಡೆ ತುಂಬಾ ಬಿಸಿ ಇರಬಾರ್ದು, ಅಷ್ಟರ ಮಟ್ಟಿಗೆ ನಾವು ನೀರನ್ನ ಕಾಯಿಸ್ಕೋಬೇಕಾಗುತ್ತೆ. ಮೊದಲಿಗೆ ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ಸೊ ಇಷ್ಟು ನೀರು ಇನ್ನೇನು ಕಾಯ್ತಾ ಇದೆ ತುಂಬ ಬಿಸಿಯಾಗಿ ಅನ್ನೋದ್ರೊಳಗೆ ನಾವು ಹಿಟ್ಟನ್ನು ಹಾಕೋಣ. ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು, ಕೈ ಬಿಡಬಾರ್ದು, ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಗಂಟಾಗೋ ಒಂದು ಚಾನ್ಸಸ್ ಇರುತ್ತೆ. ನೀವು ಓವರಾಗಿ ನೀರನ್ನ ಬಿಸಿ ಮಾಡಿಕೊಂಡ್ರೆ ಅದೇನಾಗುತ್ತೆ, ಗಂಟಾಗ್ಬಿಡುತ್ತೆ. ಹಾಗಾಗಿ ಒಂದು ಮೀಡಿಯಮ್ಮಾಗಿ ನೀರು ಕಾಯಿಸ್ಬಿಟ್ಟು ಈ ರೀತಿಯಾಗಿ ಬೇಗನೆ ತಿರುಗಿಸ್ತಾ ಬನ್ನಿ. ಕುದಿ ಬರೋವರೆಗೂ ಕೈ ಬಿಡ್ದಂಗೆ ತಿರುಗಿಸ್ತಾ ಬನ್ನಿ. ನೋಡಿ ಗಂಟೆಲ್ಲ ಇವಾಗ ಒಡೆದಿದೆ. ಸೊ ಇವಾಗ ಕುದಿ ಬರಬೇಕು, ಅಲ್ಲಿವರೆಗೂ ನಾವು ಕೈಯಿಂದ ಬಿಡ್ದಂಗೆ ಈ ರೀತಿ ತಿರುಗಿಸ್ತಾ ಬರಬೇಕು. ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ, ಚೆನ್ನಾಗಿ ಇದು ಕುದಿಬೇಕು. ಸೊ ಕುದ್ರೇ ಚೆನ್ನಾಗಿ ಹಿಟ್ಟು ಬೆಂದಿರುತ್ತೆ. ಸೊ ರಾಗಿ ಅಂಬ್ಲಿ ಎಷ್ಟು ದೇಹಕ್ಕೆ ಒಳ್ಳೆಯದು ಅಂತ ಹೇಳಿದ್ರೆ, ಬೆಳಗ್ಗೆನೆ ಆಳೊಟ್ಟಿಗೆ ಕುಡಿದ್ರಂತೂ ತುಂಬಾ ಒಳ್ಳೆಯದು ಹೆಲ್ತಿಗೆ ಅಂತಲೇ ಹೇಳ್ಬೋದು. ಡ್ಯೂಟಿಗೆ ಹೋಗೋರು ಗಡಿಬಿಡಿಯಲ್ಲಿ ಇರ್ತಾರಲ್ವ, ಸೊ ಅವರಿಗೆ ಡೈಲಿ ಒಂದೊಂದು ಲೋಟ ಮಾಡಿ ಬೇಸಿಗೆ ದಿನದಲ್ಲಿ ಕೊಟ್ಟು ನೋಡಿ ಎಷ್ಟು ತಂಪಾಗಿರುತ್ತೆ ಅಂದರೆ, ಹಾಗೆಯೇ ಬೇಗನೆ ಹೊಟ್ಟೆನೂ ಕೂಡ ಹಸಿವಾಗೋದಿಲ್ಲ. ಸೊ ಅಷ್ಟೊಂದು ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ಬಹಳನೇ ಒಳ್ಳೆಯದು ಅಂತಲೇ ಹೇಳ್ಬೋದು ರಾಗಿ ಅಂಬ್ಲಿ. ಸೊ ಇದು ಚೆನ್ನಾಗಿ ಕುದೀತಾ ಇದೆ, ಇನ್ನೂ ಚೆನ್ನಾಗಿ ಕುದೀಲಿ.
ಇಲ್ಲಿ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಇದು ಕಂಪ್ಲೀಟಾಗಿ ಆಗಿದೆ. ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಆಫ್ ಮಾಡಿಬಿಡ್ತೀನಿ. ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಒನ್ ಅವರ್ ಅಂತೂ ಬೇಕಾಗುತ್ತೆ ಇದು ತಣ್ಣಗಾಗಲಿಕ್ಕೆ. ಈ ರಾಗಿಯ ಗಂಜಿ ಕಂಪ್ಲೀಟಾಗಿ ತಣ್ಣಗಾಗಿದೆ. ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ ಹೀಗೆ. ಸೊ ಈ ರೀತಿಯಾಗಿ ಮಿಕ್ಸ್ ಆದಮೇಲೆ ಇವಾಗ ಮೊಸರನ್ನ ಹಾಕ್ತಾಯಿದ್ದೀನಿ. ಸೊ ನೀವು ಮಜ್ಜಿಗೆ ಬೇಕಾದರೂ ಹಾಕೋಬೋದು, ಹುಳಿಯಾಗಿದ್ದರೆ ಇನ್ನೂ ತುಂಬಾ ರುಚಿಯಾಗಿರುತ್ತೆ. ಸೊ ಇವಾಗ ಕಟ್ ಮಾಡಿಟ್ಟಿರೋಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ ಹೀಗೆ. ಸೊ ಉಪ್ಪು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಮೊದಲೇ ನಾನು ಗಂಜಿಗೆ ಕುದಿಯುವಾಗಲೇ ಉಪ್ಪನ್ನ ಕೂಡ ಹಾಕಿದ್ನಲ್ವ ಸ್ಟಾರ್ಟಿಂಗೆ. ಸೊ ಇವಾಗ ಬೇಕಿದ್ದರೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಒಮ್ಮೆ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ರೆಡಿ ಆಯಿತು. ಈ ಬಿಸಿಲಂತೂ ತುಂಬಾ ಇದೆ ಹೊರಗಡೆ, ಆದ್ದರಿಂದ ಈ ರಾಗಿ ಗಂಜಿ ಹಾಗೆ ರಾಗಿ ಅಂಬ್ಲಿ ಅಂತಲೂ ಅಂತಾರೆ. ಸೊ ಭಾಳ ರುಚಿಯಾಗಿರುತ್ತೆ, ದೇಹಕ್ಕೆ ತಂಪು ಕೂಡ. ಸಿಟಿಲೆಲ್ಲ ರೋಡ್ ಸೈಡಲ್ಲಿ ಮಡಕೆಗಳಲ್ಲಿ ಇಟ್ಕೊಂಡು ಮಾರ್ತಾ ಇರ್ತಾರೆ. ಸೊ ನಿಮಗೇನಾದರೂ ಅನಿಸಿದ್ರೆ ಪಾಪ ತಗೊಂಡು ಕುಡೀರಿ, ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಮನೆಯಲ್ಲೂ ಕೂಡ ಮಾಡಿಕೊಂಡು ಮನೆಯವರೆಲ್ಲರೂ ಕೂಡ ಮಾಡಿಕೊಂಡು ಕುಡಿಬೋದು. ಸೊ ಇವತ್ತಿನ ಈ ರಾಗಿ ಅಂಬ್ಲಿ ಹೇಗಿತ್ತು ಅಂತೇಳಿ ನೀವು ಮನೇಲಿ ಟೇಸ್ಟ್ ಮಾಡಿಬಿಟ್ಟು ಆ ನಂತರ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಮತ್ತೇನಂತ ಹೇಳಿದ್ರೆ, ಈ ರಾಗಿಯ ಒಂದು ಗಂಜಿನ ನೀವು ನೈಟ್ ಮಾಡಿಟ್ಟು ಬೆಳಗ್ಗೆ ಎದ್ದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆಯೇ ಮೊಸರು ಹಾಕ್ಕೊಂಡು ಕುಡಿದ್ಬಿಟ್ಟು ನೋಡಿ. ಸೊ ಅದು ತಂಪಾಗಿರುತ್ತೆ, ಭಾಳನೇ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ಇಟ್ಟಷ್ಟು ಭಾಳನೇ ರುಚಿ ಅಂತಲೇ ಹೇಳ್ಬೋದು. ಹೇಗಿತ್ತು ಇವತ್ತಿನ ಒಂದು ರಾಗಿಯ ಅಂಬಲಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.